Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ಇವತ್ತು ಕನ್ನಡದಲ್ಲಿ ಸರಳ ಪದಗಳು, ಅವುಗಳ ಅರ್ಥ ಮತ್ತು ವಿತ್ ಇಂಗ್ಲೀಷ್ ಮೀನಿಂಗ್ಸ್ನ ತಿಳ್ಕೊಳ್ಳೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮೊದಲೇ ಒಂದು ನುಡಿಮುತ್ತಿನಿಂದ ಸ್ಟಾರ್ಟ್ ಮಾಡೋಣ. ಇವತ್ತಿನ ನುಡಿಮುತ್ತು: ನೀವಂದುಕೊಂಡಿದ್ದನ್ನು ಸಾಧಿಸಲು ಮೊಟ್ಟ ಮೊದಲನೆಯದಾಗಿ ಬೇಕಿರುವುದು ಗುರಿಯೆಡೆಗಿನ ಏಕಾಗ್ರಚಿತ್ತ, ಬದ್ಧತೆ ಮತ್ತು ಅದರಲ್ಲಿ ಪ್ರೀತಿ. ಹೀಗಂತ ಹೇಳಿದವರು ಡಾಕ್ಟರ್ APJ Abdul Kalam. ಇವ್ರನ್ನ ಮಿಸೈಲ್ ಮ್ಯಾನ್ ಅಂತಲೂ ಹೇಳ್ತೀವಿ. ಇದರ ಅರ್ಥ ಏನಪ್ಪ ಅಂದರೆ, ನಾವು ಏನು ಗುರಿ ಇಟ್ಕೊಂಡಿರ್ತೀವಿ ಅದನ್ನು ಸಾಧಿಸಬೇಕು ಅಂದರೆ ಮೊಟ್ಟ ಮೊದಲನೇದಾಗಿ ಫಸ್ಟ್ ನಮಗೆ ಬೇಕಿರೋದು ಆ ಗುರಿಯತ್ತ ಏಕಾಗ್ರ ಚಿತ್ತ, ಅಂದರೆ ಕಾನ್ಸಂಟ್ರೇಷನ್, ಮತ್ತು ಅದರಲ್ಲಿ ಪ್ರೀತಿ ಇರಬೇಕಂತ. ಆಗ ಮಾತ್ರ ನಾವು ಇಟ್ಕೊಂಡಿರೋ ಗುರಿನ ಸಾಧಿಸೋದಕ್ಕೆ ಸಾಧ್ಯ ಅಂತ APJ Abdul ಕಲಾಂರವರು ಹೇಳ್ತಾರೆ. ಈಗ ನಾವು ಕನ್ನಡದಲ್ಲಿ ಕೆಲವೊಂದು ಸರಳ ಪದಗಳು ಮತ್ತು ಅವುಗಳ ಅರ್ಥ ಹಾಗೆ ಅದರ ಇಂಗ್ಲೀಷ್ ಮೀನಿಂಗ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ರಾಷ್ಟ್ರ. ರ ಇಲ್ಲಿ ರಾ ಬರೆದು ಶಾ ಬರೆದು ಟ ಒತ್ತಕ್ಷರ ಹಾಗೆ ರಾ ಒತ್ತಕ್ಷರ, ರಾಷ್ಟ್ರ. ರಾಷ್ಟ್ರ ಅಂದರೆ ದೇಶ. ದಾಯಿತ್ವ ದೇ ದೀರ್ಘ ಶ. ಇದರ English meaning nation, NATION, nation. ಹಾಗೆ ನೆಕ್ಸ್ಟ್ ಸರದಿ. ಸ ರ ದಾಗುಡಿಸು the. ಸರದಿ ಅಂದರೆ ಅನುಕ್ರಮ. ಆ ನಾಕೊಂಬು ನು ಕಾ ಬರ್ದು ರಾ ಒತ್ತಕ್ಷರ ಹಾಗೆ ಮ. ಸರದಿ ಅಂದರೆ ಅನುಕ್ರಮ. ಇಂಗ್ಲೀಷ್ಲಿ ಆರ್ಡರ್ ಅಥವಾ ಒನ್ ಬೈ ಒನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಸ್ಪರ್ಧೆ. ಸಾ ಬರ್ದು ಪಾ ಒತ್ತಕ್ಷರ ಧೆ, ಮಹಾಪ್ರಾಣ ಧೆ ಬರೆದು ಅರ್ಕಾವತ್ತು. ಸ್ಪರ್ಧೆ. ಸ್ಪರ್ಧೆ ಅಂದರೆ ಪೈಪೋಟಿ. ಪೇ ಬರೆದು ಐ ಒತ್ತಕ್ಷರ ಹಾಗೆ ಪೋ ದೀರ್ಘ ಕೊಡಬೇಕು ಮತ್ತು ಟಿ, ಪೈಪೋಟಿ. ಪೈಪೋಟಿ ಅಂದರೆ ಇಂಗ್ಲೀಷ್ಲಿ competition, COMPETITION, competition. ಈಗ ಎಲ್ಲ ಕಡೆ ಕಾಂಪಿಟೇಷನ್ ಜಾಸ್ತಿ ಆಗ್ತಿದೆ ಅಲ್ಲ, ಹಾಗೆ ನಾವು ಆ್ಯನ್ಯುವಲ್ ಎಕ್ಸಾಮ್ಲಿ 95% ತೆಗೆದ್ರೂ ಈಗ ಕಾಂಪಿಟೇಷನ್ ಜಾಸ್ತಿನೇ ಇದೆ. ಹಾಗಾಗಿ ನೀವು ಚೆನ್ನಾಗಿ ಓದಿ ಹೆಚ್ಚು ಹೆಚ್ಚು ಮಾರ್ಕ್ಸ್ನ ತಗೋಬೇಕು.
ನೆಕ್ಸ್ಟ್ ಅಭಿಪ್ರಾಯ. ಆ ಮಹಾಪ್ರಾಣ ಭಿ, ಪ ಇಲ್ಲಿ ಪ, ಹಾಗೆ ರಾ ಒತ್ತಕ್ಷರ ಯ, ಅಭಿಪ್ರಾಯ. ಅಭಿಪ್ರಾಯ ಅಂದರೆ ಅನಿಸಿಕೆ. ಆ ಬರ್ದು ನಾಗುಡಿಸು ನಿ, ಸಾಗುಡಿಸು ಸಿ, ಹಾಗೆ ಕಾಯತ್ವ ಕೆ. ಅನಿಸಿಕೆನ ಇಂಗ್ಲೀಷ್ನಲ್ಲಿ ಒಪಿನಿಯನ್ ಅಂತ ಹೇಳ್ತೀವಿ. OPINION, opinion. Next ನಸುಕು. ನಾ ಸಾ ಬರ್ದು ಸಾಗೆ ಕೊಂಬು ಕೊಡಬೇಕು, ಹಾಗೆ ಕೂಗೆ ಕಾ ಬರ್ದು ಕೊಂಬು ಕೊಡಬೇಕು. ನಸುಕು. ಮುಂಜಾನೆ. ಮು ಮಾ ಕೊಂಬು ಮು, ಅನುಸ್ವಾರ ಜಾ, ಜಾನ ಎಳ್ದು ಹೇಳಿರೋದ್ರಿಂದ ಜ ಇಲ್ಲಿ ಜ, ಹಾಗೆ ನಾಯತ್ವ ನೆ. ಮುಂಜಾನೆ. ಮುಂಜಾನೆನ ಇಂಗ್ಲೀಷ್ಲಿ morning, MORNING, morning. Next ವಿಜೇತರು. ವಿ ಜೆಗೆ ದೀರ್ಘ ಕೊಡಬೇಕು, ಹಾಗೆ ತ ರಾಗೆ ಕೊಂಬು ಕೊಟ್ಟರೆ ರು ಆಗುತ್ತೆ. ವಿಜೇತರು. ವಿಜೇತರು ಅಂದರೆ ಗೆದ್ದವರು. ಗೆ ದಾಗೆ ದಾ ಒತ್ತಕ್ಷರ ವ ಹಾಗೆ ರು. ನೋಡಿ, ಇಲ್ಲಿ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದೇ ಥರ ನೀವು ದುಂಡಾಗಿ ಕನ್ನಡನ ಬರಿಬೇಕು, ಆಗ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಗೆದ್ದವರು ಅಂದರೆ ಇಂಗ್ಲೀಷ್ನಲ್ಲಿ winner, WINNER, winner. ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ ಮತ್ತು ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವರ್ಡ್ ಎಸಳು. ಎ ಸ ಳ, ಳಾಗೆ ಕೊಂಬು ಕೊಟ್ಟರೆ ಳು ಆಗುತ್ತೆ. ಎಸಳು. ಎಸಳು ಅಂದರೆ ಹೂವಿನ ದಳ. ಹೂ ವಾಗುಡಿಸು ವಿ ನ ದ ಳ, ಹೂವಿನ ದಳ. ಇಂಗ್ಲೀಷ್ಲಿ petals, PETALS, petals. Next ಚಂಜಿಯ. ಚ ಅನುಸ್ವಾರ ಜಿ ದೀರ್ಘಾಕ್ಷರ ಯ, ಚಂಜಿಯ. ಚಂಜಿಯ ಅಂದರೆ ಸಂಜೆಯ. ಸ ಅನುಸ್ವಾರ ಜೆ ಯ, ಸಂಜೆ ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ ಈವ್ನಿಂಗ್ ಅಂತ ಹೇಳ್ತೀವಿ. EVENING, evening.
ನೆಕ್ಸ್ಟ್ ಬಂಗಾರ. ಬ ಅನುಸ್ವಾರ ಗ ರ. ಬಂಗಾರ ಅಂದರೆ ಚಿನ್ನ. ಚಾಗುಡಿಸು ಚಿ, ನಾಗೆ ನಾ ಒತ್ತಕ್ಷರ. ಚಿನ್ನ ಅಂದರೆ ಇಂಗ್ಲೀಷ್ನಲ್ಲಿ ಗೋಲ್ಡ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಕಿರಿಕಿರಿ. ಕಿ ರಿ ಕಿ ರಿ, ಕಾಗುಡಿಸು ಕಿ, ರಾಗುಡಿಸು ರಿ. ಕಿರಿಕಿರಿ. ಕಿರಿಕಿರಿ ಅಂದರೆ ಕಾಟ. ಕಾ ಇಲ್ಲಿ ಕಾ, ಕಾ ಇಲ್ಲಿ ಕಾ, ಹಾಗೆ ಟ. ಕಿರಿಕಿರಿ, ಕಾಟ. ಕಾಟನ ಇಂಗ್ಲೀಷ್ನಲ್ಲಿ ಡಿಸ್ಟರ್ಬೆನ್ಸ್ ಅಂತ ಹೇಳ್ತೀವಿ. DISTURBANCE, disturbance. Next, ಕಿರಿಕಿರಿಗೆ ಒಂದು ಉತ್ತಮ ಉದಾಹರಣೆ ಅಂದರೆ, ಯಾರಾದರೂ ಮಾತಾಡ್ತಾ ಇರುವಾಗ ನಿಮಗೆ ಅದು ಇಷ್ಟ ಆಗಲಿಲ್ಲ ಅಂದರೆ, ನಿಮಗೆ ಒಂಥರ ಅದು ಕೇಳೋದಕ್ಕೆ ಇಷ್ಟ ಆಗಲ್ಲ, ಅದನ್ನು ನಾವು ಕಿರಿಕಿರಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಉತ್ತಮ. ಉ ತಾಗೆ ತಾ ಒತ್ತಕ್ಷರ, ಹಾಗೆ ಮ. ಉತ್ತಮ, ಶ್ರೇಷ್ಠ. ಉತ್ತಮ ಅಂದರೆ ಶ್ರೇಷ್ಠ. ಶೇ ಬರೆದು ರಾ ಒತ್ತಕ್ಷರ, ಹಾಗೆ ದೀರ್ಘ. ಶ್ರೇ ಅಂತ ಎಳೆದು ಹೇಳಿರೋದ್ರಿಂದ ದೀರ್ಘನ ಬರಿಬೇಕಾಗುತ್ತೆ. ಶಾ ಬರೆದು ಠ ಒತ್ತಕ್ಷರ, ಮಹಾಪ್ರಾಣ ಠ ಒತ್ತಕ್ಷರ. ಅಂದರೆ ಇಂಗ್ಲೀಷ್ನಲ್ಲಿ best, BEST, best. Next ಸಲಹೆ. ಸ ಲ ಹೆ. ಸಲಹೆ ಅಂದರೆ ಸೂಚನೆ. ಸಾ ಕೊಂಬು ಕೊಂಬಿನಿಳಿ, ಸಾ ಕೊಂಬಿನಿಳಿ ಸು ಚ ನೆ, ನಾಯತ್ವ ನೆ, ಸೂಚನೆ. ಸೂಚನೆ ಅಂದರೆ ಸಜೆಷನ್, SU, ಸಲಹೆ. ಅದಕ್ಕೆ ಬೆಸ್ಟ್ ಇಂಗ್ಲಿಷ್ ಮೀನಿಂಗ್ ಅಂದರೆ suggestion, SUGGESTION. ಹಾಗೆ ಇನ್ನೊಂದು ಮೀನಿಂಗ್ ಏನಂದರೆ advice, ADVICE, advice. ಹಾಗಾದರೆ ಇವತ್ತು ನಾವು ಯಾವೆಲ್ಲ ಪದಗಳನ್ನ ಕಲ್ತ್ಕೊಂಡು ಒಂದು ಒಳ್ಳೆಯ ನುಡಿಮುತ್ತಿನ ಜೊತೆಗೆ ಮತ್ತೊಂದು ಸರಿ ನೋಡೋಣ. ರಾಷ್ಟ್ರ, ದೇಶ, ನೇಷನ್. ಸರದಿ, ಅನುಕ್ರಮ, ಆರ್ಡರ್. ಸ್ಪರ್ಧೆ, ಪೈಪೋಟಿ, ಕಾಂಪಿಟೇಷನ್. ಅಭಿಪ್ರಾಯ ಅಂದರೆ ಅನಿಸಿಕೆ, ಇಂಗ್ಲೀಷ್ಲಿ ಒಪಿನಿಯನ್. ನಸುಕು, ಮುಂಜಾನೆ, ಅದನ್ನು ಇಂಗ್ಲೀಷ್ಲಿ ಮಾರ್ನಿಂಗ್ ಅಂತ ಹೇಳ್ತೀವಿ. ವಿಜೇತರು, ಗೆದ್ದವರು, ವಿನ್ನರ್. ಎಸಳು, ಹೂವಿನ ದಳ, ಪೆಟಲ್ಸ್.
ಹಾಗೆ ಚಂಜಿಯ, ಸಂಜೆಯ ಅಂದರೆ ಈವ್ನಿಂಗ್, ಬಂಗಾರ, ಚಿನ್ನ, ಗೋಲ್ಡ್, ಕಿರಿಕಿರಿ, ಕಾಟ, ಡಿಸ್ಟರ್ಬೆನ್ಸ್, ಉತ್ತಮ ಅಂದರೆ ಶ್ರೇಷ್ಠ, ಬೆಸ್ಟ್, ಸಲಹೆ ಅಂದರೆ ಸೂಚನೆ, suggestion and or advice. So ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.